ಶ್ರೀ ವಿಠ್ಠಲ ಮಂದಿರ ನಿಪ್ಪಾಣಿಯಲ್ಲಿ ಶ್ರೀರಾಮಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ಪಾದಗಳ ಪೂಜೆ ನೆರವೇರಿಸಿದರು. ಅಯೋಧ್ಯ ಧಾಮದಲ್ಲಿ ನಡೆದ ಶ್ರೀರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದ ಪ್ರಯುಕ್ತ ನಿಪ್ಪಾಣಿ ಬಾಗವಾನ್ ಗಲ್ಲಿಯ ಶ್ರೀ ವಿಠ್ಠಲ ಮಂದಿರದಲ್ಲಿ ಪ್ರಭು ಶ್ರೀರಾಮಚಂದ್ರರು ನೆಲೆಸಿರುವ ಪುಣ್ಯ ಮಣ್ಣಿನಿಂದ ಮಾಡಿದ ಶ್ರೀರಾಮಚರಣ ಪಾದುಕೆಗಳ ಪೂಜೆ ಹಾಗೂ ದರ್ಶನವನ್ನು ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷರಿಂದ ಪೂಜಾ ವಿಧಿ ವಿಧಾನಗಳನ್ನು ಅನುಸರಿಸಿ ಆರು ರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷರವರೆಗೆ ರಾಮನಾಮ, ಜಪಮಂತ್ರ ಹಾಗೂ ಭಜನೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಅದರ ನಂತರ ಪೃಥ್ವಿರಾಜ್, ಪಾರಸ್, ಅವಿನಾಶ್ ಡಬಡೆಯವರು ಶ್ರೀರಾಮರಕ್ಷಾ ಸ್ತೋತ್ರ ಪಠಿಸಿದರು. ನಂತರ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷ ಗಂಟೆಗೆ ಶ್ರೀರಾಮ ಚರಣ್ ಪಾದಗಳು ದೇವಸ್ಥಾನಕ್ಕೆ ಬಂದವು. ನಂತರ ಹನ್ನೆರಡು ಗಂಟೆಗೆ ಶ್ರೀ ನಾರಾಯಣ ಮೋರೆ ಮತ್ತು ಶ್ರೀ ಕಿರಣ್ ಗೋಡಕೆ ದಂಪತಿಗಳು ಶ್ರೀ ವಿಠ್ಠಲ ರುಕ್ಮಿಣಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿದರು. ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೊಂಬತ್ತಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮೂರ್ತಿಯ ಪ್ರತಿಷ್ಠಾಪನೆಯ ಶುಭ ಮುಹೂರ್ತದ ಸಂದರ್ಭದಲ್ಲಿ ಉದ್ಯಮಿ ಮತ್ತು ಧಾರ್ಮಿಕ ಕಾರ್ಯದಲ್ಲಿ ಪ್ರಮುಖರಾದ ಶ್ರೀ ಮಹಾಲಿಂಗಣ್ಣ ಕೋಟಿವಾಲೆ ಅವರಿಂದ ಶ್ರೀರಾಮ ಚರಣ್ ಪಾದುಕಾ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಮಹಾ ಆರತಿ ಮುಗಿಸಿ ನಂತರ ಭಕ್ತರಿಗೆ ಪ್ರಸಾದವನ್ನು ವಿತರಿಸಲಾಯಿತು. ಯುವಕರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಸಂಜೆ ವಿವಿಧ ಭಜನಿ ತಂಡಗಳಿಂದ ಭಜನಾ ಸೇವೆ ನಡೆಯಿತು. ನಂತರ ಹತ್ತು ರಿಂದ ಎರಡು ಗಂಟೆಗೆ ಅಯೋಧ್ಯ ಧಾಮದಲ್ಲಿ ಶ್ರೀರಾಮಲಾಲ ಮೂರ್ತಿ ಪ್ರಾಣಪ್ರತಿಷ್ಠಾಪನೆಯ ನೇರ ಪ್ರಸಾರವನ್ನು ದೊಡ್ಡ ಪ್ರೊಜೆಕ್ಟರ್ ಪರದೆಯಲ್ಲಿ ತೋರಿಸಲಾಯಿತು. ಸುತ್ತಮುತ್ತಲಿನ ನಾಗರಿಕರ ಅನುಕೂಲಕ್ಕಾಗಿ ಈ ವ್ಯವಸ್ಥೆ ಮಾಡಲಾಗಿತ್ತು. ಸಹಸ್ರಾರು ಭಕ್ತರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಆಶೀರ್ವಾದ ಪಡೆದರು. ಸಂಪೂರ್ಣ ಕಾರ್ಯಕ್ರಮವನ್ನು ಶ್ರೀ ವಿಠ್ಠಲ ದೇವಸ್ಥಾನದ ಫೌಂಡೇಶನ್ ಆಯೋಜಿಸಿತ್ತು.
सियावर रामचंद्र की, सियावर रामचंद्र की, पवन पुत्र हनुमान की जय। श्री राम जय श्री राम जय श्री राम। सियावर रामचंद्र की, सियावर रामचंद्र की, पवन पुत्र हनुमान की जय। श्री राम जय श्री राम।
किती आले का बघा, बरोबर आहे ना?
इದ್ರ ಮ್ಯಾಗ ಇಡ್ರಿ. ಬಿಡ್ರಿ.
सगळे लावायची.
ಬರ್ರಿ, ते अभिषेकवाले आले का बघा.
ते.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.